Rashtra Kranti News ಫಲಶ್ರುತಿಯಿಂದಾಗಿ ಗದಗ To ಕುಂದಗೋಳಕ್ಕೆ 8 ತಿಂಗಳ ಹಿಂದೆ ಬಂದಾದ ಬಸ್ ಈಗ ಪುನರಾರಂಭವಾಗಿದೆ. ಗದಗ To ಕುಂದಗೋಳಕ್ಕೆ 1 ಗಂಟೆಗೆ ಓಡುವ ಬಸ್ ಈಗ 8 ತಿಂಗಳ ಹಿಂದೆ ಬಂದಾದ ಈ ಬಸ್ಸನ್ನ ಪುನಃ ಗದಗ To ಕುಂದಗೋಳಕ್ಕೆ ಓಡಿಸಬೇಕು ಅಂತ ಗುಡೇನಕಟ್ಟಿ ಗ್ರಾಮಸ್ಥರು ಒತ್ತಾಯಿಸಿ ಸಾರಿಗೆ ಸಚಿವರಿಗೆ, ಸ್ಥಳೀಯ ಶಾಸಕರಿಗೆ ಮನವಿಯನ್ನ ಸಲ್ಲಿಸಿದ್ದು ಅಲ್ಲದೆ ಹುಬ್ಬಳ್ಳಿ ಸಾರಿಗೆ ಎಂಡಿ ಅಧಿಕಾರಿಗಳಿಗೆ, ಗದಗ ಸಾರಿಗೆ ಅಧಿಕಾರಿಗಳಿಗೆ ಎಷ್ಟೋ ಸಲ ಮನವಿಯನ್ನ ಸಲ್ಲಿಸಿದ್ರು ಯಾವ ಪ್ರಯೋಜನವೂ ಕೂಡ ಆಗಿರಲಿಲ್ಲ. ಈ ಬಸ್ ಓಡಿಸಲು ಜನಪ್ರತಿನಿಧಿಗಳಾಗಲಿ ಅಧಿಕಾರಿಗಳಾಗಲಿ ಮುಂದಾಗಿ ಬಂದಿರಲಿಲ್ಲ. ನಂತರ ಈ ಬಸ್ ಓಡಿಸಲು ರಾಷ್ಟ್ರ ಕ್ರಾಂತಿ ನ್ಯೂಸ್ ಚಾನೆಲ್ಗೆ ಪ್ರಸಾರವಾದ ಬೆನ್ನಲ್ಲೇ ರಾಷ್ಟ್ರ ಕ್ರಾಂತಿ ನ್ಯೂಸ್ ಚಾನೆಲಿನ ಫಲಶ್ರುತಿಯಿಂದಾಗಿ ಈ ಬಸ್ ಗದಗ To ಕುಂದಗೋಳಕ್ಕೆ ಪುನರಾರಂಭವಾಯಿತು. ಈ ಬಸ್ ಕುಂದಗೋಳ ತಾಲೂಕಿನ ಗುಡೇನಕಟ್ಟಿ ಗ್ರಾಮಕ್ಕೆ ಮಧ್ಯಾಹ್ನ 2:20ಕ್ಕೆ ಪುನರಾರಂಭವಾದ ಈ ಬಸ್ಸಿಗೆ ಗುಡೇನಕಟ್ಟಿ ಗ್ರಾಮಸ್ಥರು ಈ ಬಸ್ಸಿಗೆ ಬಾಳೆ ಕಂಬವನ್ನು ಕಟ್ಟಿ ಪೂಜೆಯನ್ನು ಸಲ್ಲಿಸಿ ಅದ್ದೂರಿಯಾಗಿ ಅಲಂಕರಿಸಿ ತಾಲೂಕಿಗೆ ಈ ಬಸ್ಸನ್ನ ಬರಮಾಡಿಕೊಂಡ್ರು. ಈ ಬಸ್ಸನ್ನ ಶಾಲೆಯ ವಿದ್ಯಾರ್ಥಿಗಳಿಗೆ, ಸಾರ್ವಜನಿಕರಿಗೆ, ರೈತರಿಗೆ, ವಿವಿಧ ಪ್ರಯಾಣಿಕರಿಗೆ ಅನುಕೂಲ ಮಾಡಿರುವ ಗದಗ ಜಿಲ್ಲಾ ಸಾರಿಗೆ ಇಲಾಖೆ ಡಿಸಿಗೆ ಅಧಿಕಾರಿಗೆ ಮತ್ತು ಡಿಟಿಒ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ, ಮಾಧ್ಯಮದ ಮಿತ್ರರಿಗೆ ಗುಡೇನಕಟ್ಟಿ ಗ್ರಾಮಸ್ಥರು ಹೃದಯಪೂರ್ವಕ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ಗದಗ್ನಿಂದ 1 ಗಂಟೆಗೆ ಹೊರಟ ಈ ಬಸ್ ಹುಲಕೋಟಿ, ಅಣ್ಣಿಗೇರಿ, ಭದ್ರಾಪುರ, ನಲವಡಿ, ಸಿರಗುಪ್ಪಿ, ಬಂಡಿವಾಡ ಮತ್ತು ಮಂಟೂರು, ನಾಗರಹಳ್ಳಿ, ಗುಡೇನಕಟ್ಟಿ ಮಾರ್ಗವಾಗಿ ಕುಂದಗೋಳ ತಾಲೂಕಿಗೆ ಮಧ್ಯಾಹ್ನ 2:45ಕ್ಕೆ ತಲುಪಿದ ಈ ಬಸ್ ಬಂದ ಮಾರ್ಗವಾಗಿ 3 ಗಂಟೆಯಿಂದ ಮರಳಿ ಕುಂದಗೋಳದಿಂದ ಗುಡೇನಕಟ್ಟಿ, ನಾಗರಹಳ್ಳಿ, ಮಂಟೂರು, ಬಂಡಿವಾಡ, ಸಿರುಗುಪ್ಪಿ, ನಲವಡಿ ಮತ್ತು ಭದ್ರಾಪುರ, ಅಣ್ಣಿಗೇರಿ, ಹುಲಕೋಟಿ ಮಾರ್ಗವಾಗಿ ಈ ಬಸ್ ಗದ್ದಿಗೆ 4:45ಕ್ಕೆ ತಲುಪಿತು ಅಂತ ರತ್ನ ಭಾರತ ರೈತ ಸಮಾಜದ ಕುಂದಗೋಳ ತಾಲೂಕು ಅಧ್ಯಕ್ಷ ಸಮಾಜದ ಬಸವರಾಜ ಯೋಗಪ್ಪನವರು ಮಾತನಾಡಿದರು.
ಬೆಳಗುತ್ತಿದ ಜಗನ್ಜ್ಯೋತಿಯ ಮುಂದೆ ಕಾಶಿ ವಿಶ್ವನಾಥ ತಂದೆ, ನಿನ್ನ ಪಾದಕ ಬಂದೆ, ಕೃಪೆ ಮಾಡ ಕರಿಯೋ ನೀ.
ಇದು ಕಿವ್ಯಾಗ ಆತು ಈಗ. ಬರ್ರಿ. ಒಬ್ಬೊಬ್ರು ಬಂದಿರ್ಬೇಡ ನೋಡು. ನಿಮ್ಮ ಅಪ್ಪರ ತಗೋಬೇಡ.
ನಮಗೆ ಸಿರು ಸೌಭಾಗ್ಯ ತರಣಿ
ಕಂಡಕ್ಟರ್ ಡ್ರೈವರ್ ಇದೆ, ಕಂಡಕ್ಟರ್ ಬರವಲ್ರಲ್ಲ ಅವ್ರು. ಏ ಯಾಕ್ರಿ ಸರ ನೀವು?
ದೇವಿ ಎತ್ತಿ ಬೆಳಗಿರಿ ಚಿತ್ತಜಾರ ಸಖಿ.
ಮುಂದೆ.
ಅಜ್ಜಾರ ಅದಾರ ತಗೋರಿ. ಏ ಅಜ್ಜ.
ಇಂದ 4, 4.5 ವರ್ಷ ಬಸ್ ಅಡ್ಡಾಡಿತ್ತಿದು. ಏಕದಮ್ಕಿ ತೊಕೊಂಬಿಟ್ರು. ತೊಕೊಂಡು ಆಗಲೇ 6 ತಿಂಗಳಾಗಿತ್ತು. ಮತ್ತು ನಾವು ಸ್ಪಂದನ ಮಾಡಿ ಗದಗ್ಗೆ ಒಂದು ನಾಲ್ಕೈದು ಸಲ ಹೋಗಿ ನಾವು DC ಸಾಹೇಬರಿಗೆ, DTO ಸಾಹೇಬರಿಗೆ, ಎಲ್ಲರಿಗೂ ಸಿಬ್ಬಂದಿ ವರ್ಗದವರಿಗೆ ನಾವು ಭೇಟಿಯಾಗಿ ಮನವಿ ಪತ್ರ ಕೊಟ್ಟು ಬಂದಿದ್ವಿ. ಅವರು ಆ ಪ್ರಕಾರ 4ನೇ ತಾರೀಕಿಗೆ ನಾವು ಎಷ್ಟೊತ್ತಿದ್ರು ಬಿಡ್ತೇವೆ, ನೀವೇನು ಇದ್ರ ಮಾಡಕ್ಕೆ ಹೋಗಬೇಡ್ರಿ ಅಂತ ಹೇಳಿದರು. ಆ ಪ್ರಕಾರ ಬಸ್ ಇವತ್ತು ಬಿಟ್ಟಾರ.
ಅವ್ರಿಗೆಲ್ಲರಿಗೆ
ನಮಗೆ ಭಾಳ ಸಂತೋಷ ಆಗೈತಿ.
ಅವ್ರಿಗೆ ಅಭಿನಂದನೆ ಹೇಳಿ.
ಅವರಿಗೆ ನಾನು ಎಲ್ಲ ಅಧಿಕಾರಿಗಳಿಗೆ ಒಂದು ಅಭಿನಂದನೆ ಸಲ್ಲಿಸ್ತೀನಿ.
ಗದಗ To ಕುಂದಗೋಳಕ್ಕೆ ಮನ್ಸೂರು ಬಂಡವಾಳ ಗುಡಿಂಗಟ್ಟಿ ಮೇಲೆ ಆದ ಪ್ರತಿ ತಿಂಗಳೂ ಪ್ರತಿ ದಿನಾನು ಅಡ್ಡಾಡ್ತಿತ್ತು. ಈಗ 8 ತಿಂಗಳಿಂದ ಬಂದ್ ಆಗಿತ್ತು ರೀ. ನಾವು ಬಂದ್ ಆಗಿದ್ದಕ್ಕೆ ನಾವು KSRTC DC ಅವರಿಗೆ ಹಾಗೂ DTO ಸಾಹೇಬರಿಗೆ ಒಂದು ಮನವಿ ಮಾಡ್ಕೊಂಡ್ವಿ. ಮನವಿ ಮಾಡ್ಕೊಂಡಾಗ ತಕ್ಷಣ ಆ ಮನವಿ ಸ್ಪಂದಿಸಿ ಸಾಹೇಬರು ನಮಗೆ ಮತ್ತೆ ಪುನಃ ಗದಗ ಡಿಪೋದಿಂದ ನಮಗೆ ದಿನಂಪ್ರತಿ ಓಡಾಡಕ್ಕೆ ಎಲ್ಲ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೆ ಮತ್ತೆ ನಮಗೆ ಪುನಃ ಬಸ್ ಕೊಟ್ರ. ಆ ಬಸ್ ಕಾಯಂ ಓಡ್ತೈತಿ. ಎಲ್ಲ ಸಾರ್ವಜನಿಕರು ಈ ಬಸ್ಸಿನ ಸೌಲಭ್ಯ ಪಡ್ಕೊಂಡು ತಾವು ಇದಕ್ಕೆ ಅಡ್ಡಾಡುವಂಥ ವ್ಯವಸ್ಥೆ ಮಾಡಿ ಈ ಬಸ್ ಉಳಿಸ್ಕೊಡ್ಬೇಕಂತೇಳಿ ನಾನು ಎಲ್ಲ ನಮ್ಮ ಕಂಡಕ್ಟರ್ ಡ್ರೈವರ್ ಸಿಬ್ಬಂದಿಗೂ ಹೇಳ್ತೀನಿ ಮತ್ತು ನಮ್ಮ
ಪ್ರಯಾಣಿಕರಿಗೆ.
ಪ್ರಯಾಣಿಕರಿಗೂ ನಾನು ವಿನಂತಿ ಮಾಡ್ಕೊತೀನಿ. ಈ ಬಸ್ ಶಾಶ್ವತವಾಗಿ ಉಳಿಬೇಕು. ತಾವೆಲ್ಲ ಇದ್ರಾಗ ಸುರಕ್ಷಿತವಾಗಿ ಅವರು ಕರ್ಕೊಂಡು ಬರ್ತಾರೆ, ಕರ್ಕೊಂಡು ಹೋಗ್ತಾರೆ. ನಿಮಗೋಸ್ಕರ ಈ ಬಸ್ ಐತಿ. ಈ ಬಸ್ಸಿಗೆ ತಾವೆಲ್ಲರೂ ಬೆಂಬಲ ಕೊಟ್ಟು ಇವತ್ತು ಈ ಪೂಜಾ ಕಾರ್ಯಕ್ರಮ ಮಾಡಿರಿ. ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ನಮ್ಮ KSRTC ಏನೋ ಡ್ರೈವರ್ ಕಂಡಕ್ಟ್ರು ಮತ್ತು ಹಾಗೂ ನಮ್ಮ ಗದಗ DC ಸಾಹೇಬರು ಹಾಗೂ DTO ಸಾಹೇಬರಿಗೆ ಮತ್ತು ಅವರೆಲ್ಲ ಸಿಬ್ಬಂದಿಗೂ ನಾನು ಹೃತ್ಪೂರ್ವಕ ನಾನು ಅಭಿನಂದನೆ ಸಲ್ಲಿಸ್ತೇನೆ.